ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರ 5 ವರ್ಷ ಪೂರೈಸಿ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಕಾರ್ಯಕ್ರಮ ನಗರದ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿ ಪ್ರೀತಿ ಹೊಂದಿ ಮಿಮ್ಸ್ಗೆ ಬರುವ ಬಂಧುಗಳು ಹಣವಂತರಲ್ಲ, ಅಸಹಾಯಕರು, ನಿರ್ಗತಿಕರು ಚಿಕಿತ್ಸೆ ಪಡೆಯಲು ಬರುವುದು ಅವರಿಗೆ ಅನ್ನ ಹಾಕುವುದರಿಂದ ಅವರ ಮುಖದಲ್ಲಿ ನಗು ನೋಡಲು ಸಾಧ್ಯ ಎಂದು ಹೇಳಿದರು. ಯಾವುದೇ ಅಪೇಕ್ಷೆ ಇಟ್ಟು ಯೋಗೇಶ್ ಹಾಗೂ ಅರುಣ ಕುಮಾರಿ ದಂಪತಿಗಳು ಅನ್ನದಾಸೋಹ ಕಾರ್ಯಕ್ರಮ ಮಾಡುತ್ತಿಲ್ಲ, ನೊಂದವರು ಹಾಗೂ ಅಸಹಾಯಕರ ಮುಖದಲ್ಲಿ ನಗು ನೋಡಲು ಈ ಕಾರ್ಯ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ನನಗನಿಸ್ತು ಇಬ್ಬರು ನೋಡಿದಾಗ ಎಂಥ ಪುಣ್ಯಾತ್ಮರಪ್ಪ ಇವರು ಅಂತೇಳಿ. ಯಾವುದೇ ಒಂದು ಪ್ರತಿಫಲಾಪೇಕ್ಷೆಯನ್ನ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿಯ ಪ್ರೀತಿಯನ್ನ ಹೊಂದಿ ಹಲವಾರು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಮಿಮ್ಸ್ ಆಸ್ಪತ್ರೆಗೆ ಬರ್ತಕ್ಕಂಥ ಎಲ್ಲ ಬಂಧುಗಳೇನಿದ್ದಾರೆ, ಅವ್ರ್ಯಾರೂ ಕೂಡ ಹಣವಂತರಲ್ಲ, ಶ್ರೀಮಂತರಲ್ಲ, ನೊಂದಿದ್ದಾರೆ, ಅಸಹಾಯಕರಿದ್ದಾರೆ, ಕೆಲವು ನಿರ್ಗತಿಕರಿದ್ದಾರೆ, ಅಂಥವರೇ ಇಲ್ಲಿ ಟ್ರೀಟ್ಮೆಂಟ್ ಅಂತ ತೆಗೆದುಕೊಳ್ಳಿಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರ ಮುಖದಲ್ಲಿ ಒಂದು ನಗು ನೋಡಬೇಕು. ಅನ್ನ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಏನ್ ನೋಡ್ಬೋದು ಅಂದ್ರೆ ಮುಖದಲ್ಲಿ ಒಂದು ನಗು ನೋಡ್ಬೋದು. ತಟ್ಟೆಗೆ ಅನ್ನ ಹಾಕ್ಸ್ಕೊಂಡಾಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಭಾವ ಬರುತ್ತೆ, ನಗು ನೋಡ್ಬೇಕು ಅನ್ನುವಂತ ಅಪೇಕ್ಷೆಯನ್ನು ಇಟ್ಕೊಂಡರು. ಅವರಿಬ್ರು ದಂಪತಿಗಳು ಈ ಕಾರ್ಯ ಮಾಡ್ತಾ ಇರೋ ಉದ್ದೇಶ, ಯಾರು ನೊಂದಿದ್ದಾರೆ, ಯಾರು ಅಸಹಾಯಕರಿದ್ದಾರೆ, ಯಾರು ಸೋತಿದ್ದಾರೆ ಅಂಥವ್ರ ಮುಖದಲ್ಲಿ ನಗು ಮಾತ್ರ ನೋಡ್ಬೇಕಂತ ಈ ಮಮತೆಯ ಮಡಿಲಿನಲ್ಲಿ ಅನ್ನವನ್ನು ದಾಸೋಹ ಮಾಡ್ತಾ ಇರೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವ್ರು ಬೇರೆ ಏನು ನೋಡೋಕೆ ಇಚ್ಛೆ ಪಡಲ್ಲ, ಬೇರೆ ಏನು ತಗೊಳಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ಮ ಮುಖದಲ್ಲಿ ನಗು ನೋಡ್ಬೇಕಷ್ಟೇ. ಅವರು ಮುಖದಲ್ಲಿ, ಬೇರೆಯವರ ಮುಖದಲ್ಲಿ ನಗು ನೋಡ್ಬೇಕು ಅನ್ನುವಂಥ ಮನೋಭಾವ ಯಾರಿಗಿರುತ್ತೆ ಅಂದ್ರೆ ಅವ್ರಿಗೆ ಹೃದಯ ಶ್ರೀಮಂತಿಕೆ ಇದ್ರೆ ಮಾತ್ರ. ಅವರೇನು ಶ್ರೀಮಂತರಾಗಿ ನಿಮಗೆ ಪ್ರತಿದಿನ ಅನ್ನದಾಸೋಹ ಕೊಡ್ತಾ ಇಲ್ಲ. ಇವತ್ತು ನಮ್ಮಲ್ಲಿ ಅಗಾಧವಾದಂಥ ಶ್ರೀಮಂತರುಗಳು ಎಲ್ಲ ಇದ್ದಂಥವ್ರು ಒಬ್ರಿಗೊಂದು ಊಟ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಗಾಗಿ ಇಬ್ರು ಕೂಡ, ಯೋಗೇಶ್ ಅವರು, ಅರುಣ್ ಕುಮಾರಿ ಅವರು, ಅವರಿಬ್ರು ಕೂಡ ಶ್ರೀಮಂತರಲ್ಲ, ಆದ್ರೆ ಹೃದಯ ಶ್ರೀಮಂತಿಕೆ ಅವರಲ್ಲಿ ಬಹಳ ಇದೆ. ನಾವು ಅದನ್ನು ಮೆಚ್ಚಬೇಕು.
ಈ ಸಂದರ್ಭದಲ್ಲಿ ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಮೂರ್ತಿ, ಮಿಮ್ಸ್ ಅಧೀಕ್ಷಕ ಡಾಕ್ಟರ್ ಶಿವಕುಮಾರ್, ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದ ಮಂಗಲ ಎಂ ಯೋಗೇಶ್, ಕೆಪಿ ಅರುಣಕುಮಾರಿ, ಕರ್ನಾಟಕ ರಕ್ಷಣಾ ವೇದಿಕೆಯ HD Jayaram, GN Kemparaju ಇದ್ದರು.